N G Hulkuru Shri Swami Vivekananda P U ಕಾಲೇಜಿನ ಎರಡ್ ಸಾವಿರದ ಆರು ಏಳನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಹದಿನೆಂಟು ವರ್ಷಗಳ ನಂತರ ವಿದ್ಯಾರ್ಥಿಗಳಿಂದ ಸ್ನೇಹ ಸಮ್ಮಿಲನ, ತಮ್ಮ ನೆಚ್ಚಿನ ಗುರುಗಳಿಗೆ ಪ್ರೀತಿಯ ಸನ್ಮಾನ. ಎನ್ಜೆ ಹುಲ್ಕೂರು ಕ್ರಾಸ್ನಲ್ಲಿರುವ ಶ್ರೀ ಸ್ವಾಮಿ ವಿವೇಕಾನಂದ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಎರಡ್ ಸಾವಿರದ ಆರು ಏಳನೇ ಸಾಲಿನ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡಿದ್ದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಗುರುಗಳು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಪ್ರಾಂಶುಪಾಲರಾದ ಭಾರ್ಗವರಾಮ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಉತ್ತಮ ಬಾಂಧವ್ಯವಿರುತ್ತದೆ. ತಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಗುರುವಂದನೆ ಸಲ್ಲಿಸುವ ವಿದ್ಯಾರ್ಥಿಗಳ ಜೀವನ ಸಾರ್ಥಕವಾಗುವುದು ಎಂದರು. ನಂತರ ಹಳೆ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದ ಸುಂದರ ಕ್ಷಣಗಳನ್ನು ಸ್ಮರಿಸಿ ತಮ್ಮ ನೆಚ್ಚಿನ ಗುರುಗಳಿಗೆ ಸನ್ಮಾನಿಸುವ ಮೂಲಕ ಅವರ ಆಶೀರ್ವಾದ ಪಡೆದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಂಸಿ ಭಾರ್ಗವರಾಮ್, ಉಪನ್ಯಾಸಕರಾದ ಪ್ರಕಾಶ್, ರಘುನಾಥ್, ಮಧುಸೂದನ್, ಶಿವಪ್ಪ, ಮಂಜುನಾಥ್, ಶ್ರೀನಿವಾಸ್, ಮನೋಹರ್ ಸೇರಿದಂತೆ ಹಳೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನೆರವಾಗಿ ನೀ ನಮ್ಮ ಜೊತೆಯಾಗಿ.
ಈಗ ಪ್ರಸ್ತುತ ಮನೆಯಲ್ಲಿದ್ದೀನಿ. ಇದಕ್ಕೆ ಮೊದಲು ನಾನು ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೆ. ಮಗು ಚಿಕ್ಕದಾಗಿರೋದ್ರಿಂದ ಮನೆಯಲ್ಲಿ.
ಹೆಸರು ಶ್ರೀನಿವಾಸ್, Kolar ಲ್ಲಿ, ಬೆಂಗಳೂರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌರೀಶ್, ನನ್ನ ಬಂಡವಾಳಲ್ಲಿ ನಾನು ಬಿ ಬಿ ಮಾಡಿದ್ದೀನಿ. ಬೆಂಗಳೂರಲ್ಲಿ ಎಂ ಎನ್ ಸಿ ಕಂಪನಿಯಲ್ಲಿ ಒಂದು ಕ್ವಾಲಿಟಿ ಅನಲಿಸ್ಟ್ ಕೆಲಸ ಮಾಡ್ತಾ ಇದ್ದೀನಿ.
ಗಿರೀಶ್ ಅಂತ, ನಾನು ದೊಡ್ಡವರಿಂದ ಬಿ ಸಿ ಎ ಮಾಡಿದ್ರೆ ಈಗ ಬಿ ಬಿ ಎಂ ಪಿ ಕಂಪ್ಯೂಟರ್ ಆಪರೇಟರ್ ಕೆಲಸ.
ಕುಮಾರ್ ಅಂತ ಎಂ ಎ ಬಿ ಎಡ್ ಮಾಡ್ಕೊಂಡು ಗೋಕುಲದಲ್ಲಿ ಕೆಲಸ ಮಾಡ್ತೀನಿ.
ನಾನು ಮಲ್ನಾಡಿನಿಂದ ಬಂದಿರೋದು. ನಾನಿವಾಗ ಬೆಂಗಳೂರಲ್ಲಿ ಮೆಡ್ಪ್ಲಸ್ ಮೆಡಿಕಲ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತೀನಿ.
ನಾನು ಮೊದಲು ಬೆಂಗಳೂರಲ್ಲಿದ್ದೆ, ವಿದ್ಯಾ ಮಾರ್ಕೆಟಿಂಗ್ ಇದ್ದೆ. ಈಗ ಪ್ರಸ್ತುತ ಬೆಂಗಳೂರಲ್ಲೇ ಫಾರ್ಮಿಂಗ್ ಮಾಡ್ತೀನಿ.
ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ಟೀಚರ್ ಮಾಡಿರೋದು. ನಾನು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಮುಳಬಾಗಿಲಲ್ಲಿ ಕೆಲಸ ಮಾಡ್ತೀನಿ.
ನನ್ನ ಹೆಸರು ಶ್ಯಾಮಲ ಅಂತ, ಎನ್ ಜಿ ಹುಲ್ಕೂರು. ಬ್ಯಾಂಗ್ಳೂರಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಶರಣ್ಯ ಅಂತ, ಎನ್ ಜಿ ಹುಲ್ಕೂರು. ನಾನು ಬಿ ಎಡ್ ಮಾಡಿದ್ದೀನಿ. ಪ್ರಸ್ತುತ ಮನೆಯಲ್ಲೇ ಇದ್ದೀನಿ.
ನಾನು ಬಂಗಾರಪೇಟೆಯಲ್ಲಿ ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
Very good.
ಡಿಪ್ಲೊಮಾ ನರ್ಸಿಂಗ್ ಮಾಡಿದ್ದೇನೆ. ಬಂಗಾರಪೇಟೆಯಲ್ಲಿ.
ನೇತ್ರ Bethamangala ದಲ್ಲಿ ನಾನು ದೇವನಹಳ್ಳಿ ಆಕಾಶ್ ಹಾಸ್ಪಿಟಲ್ ಅಲ್ಲಿ ವಾರ್ಡ್ ಇನ್ಚಾರ್ಜ್ ತರ ವರ್ಕ್ ಮಾಡ್ತೀನಿ.
ರಾಜೇಂದ್ರ, ಜವನಹಳ್ಳಿ, ಬಿ ಎ ಆಗಿದೆ. ಬಿಸ್ನೆಸ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನನ್ನ ಹೆಸರು ಸಂದೀಪ್ ಕುಮಾರ್ ಅಂತ. ನಾನು L I C housing finance ಅಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ.
ಕಂಪ್ಲೀಟ್ ಮಾಡಿದೆ. ಮತ್ತೆ ಡಿಪ್ಲೊಮಾ ಇನ್ ನರ್ಸಿಂಗ್ ಬಂದ್ಬಿಟ್ಟು ಬಿ ಎಸ್ ಸಿ ನರ್ಸಿಂಗ್ ಬಂದ್ಬಿಟ್ಟು ಶ್ರೀ ದತ್ತ ಶ್ರೀ ದೇವರಾಜ ಮೆಡಿಕಲ್ ಕಾಲೇಜಲ್ಲಿ ಕಂಪ್ಲೀಟ್ ಮಾಡಿದೆ. ಈಗ ಪ್ರೆಸೆಂಟ್ ನಾನು ಶ್ರೀ ಆರ್ ಎಲ್ ಜಲಪ್ಪ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ನ್ಯಾಷನಲ್ ಸ್ಕೂಲ್ ಅಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುರುಪಾಳದಿಂದ ಬರ್ತಾ ಇದ್ದೆ, ಇವಾಗ ಸದ್ಯ Kolar.
ವಿಶಾಲಾಕ್ಷಿ, ಎನ್ ಜಿ ಹುಲ್ಕೂರ್, ಇವಾಗ ಮಾಡಿದ್ದೀನಿ.
ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲೆಲ್ಲ ನಡೆದಿರುವಂತ ನನ್ನ ನೆಚ್ಚಿನ ಉಪನ್ಯಾಸಕರಿಗೆ ನನ್ನ ಧನ್ಯವಾದಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಮಸ್ಕಾರಗಳು. ನನ್ನ ಅನಿಸಿಕೆಗಳನ್ನ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್. ಮೊದಲನೇದಾಗಿ ನನಗೆ ನನ್ನ ಎಜುಕೇಶನ್ ಫೀಲ್ಡ್ ಅಲ್ಲಿ ಪಿ ಯು ಸಿ ಕಾಲೇಜ್ ಅಂದ್ರೆ ಇದನ್ನು ಮಾತ್ರ ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನನ್ ನನ್ಗಾಗಿರುವಂತ ಅನುಭವಗಳು ಯಾವತ್ತೂ ಮರೆಯಕ್ಕಾಗಲ್ಲ. ಯಾಕಂದ್ರೆ ಒಬ್ಬೊಬ್ರು ಲೆಕ್ಚರರ್ಸ್ ಅಲ್ಲೂ ಒಂದು ಗುಣ ನಾನು ಕಲ್ತಿದ್ದೀನಿ. ಯಾಕಂದ್ರೆ ನಮ್ ಪ್ರಿನ್ಸಿಪಲ್ ಸರ್ ಎಲ್ಲೋ ಹೇಳ್ತಾ ಇದ್ರು ಮೊದ್ಲು, ಗಾಡಿಯಲ್ಲಿ ಗಾಡಿ ಸೌಂಡ್ ಬಂದ ತಕ್ಷಣ ನಾವ್ ಎದ್ದು ಕುತ್ಕೊಂಡ್ಬಿಡ್ತಾ ಇದ್ವಿ. ನಮ್ಮೂರ್ ಜನ ನಮ್ ಬ್ಯಾಚ್ ಇತ್ತು, ನಮ್ ಬ್ಯಾಚ್ಗೆ ಸರ್ ತೊಟ್ಟಿಗೆ ಅಂತ ಇದ್ರು. ಆ ಗೊತ್ತು, ವಿಶಾಲಾಕ್ಷಿ, ರೇಖಾ, ಉಷಾ, ನಾವು ನಮ್ಗೆಲ್ಲ ತೊಟ್ಟಿಗೆ ಅಂತಾನೆ ಹೆಸರಿಟ್ಬಿಟ್ಟಿದ್ರು. ಒಂದ್ಸರಿ ನಾವ್ ಕಾಲೇಜ್ ಬಂಕ್ ಹಾಕ್ಬಿಟ್ಟು ಫಿಲಂ ಕೊಟ್ಟೋಗಿದ್ವಿ ವಿಕೋಟೆಗೆ. ಸರ್ ನಮ್ ಬೈಕ್ ಅಂತ ಯಾವಾಗ ರೆಗ್ಯುಲರ್ ಆಗಿ ಕ್ಲಾಸ್ ಬರ್ತಾ ಇರ್ಲಿಲ್ಲ. ನಮ್ ಬೈಕ್ ಅಂತಾನೆ ಅವತ್ತು ಕ್ಲಾಸ್ ಬಂದು ಮೂರ್ ಜನ ನಿಲ್ಸ್ ನಾಲ್ಕ್ ಜನ ನಿಲ್ಸ್ಬಿಟ್ಟು ಬೈದು, ನೀವು ಯಾವಾಗ್ಲೂ ನಾಲ್ಕ್ ಜನ ಕಾಲೇಜ್ ಬರಲ್ಲ, ಬರ ಚಕ್ಕರ್ ಆಗ್ತೀರಾ, ನೀವು ನಾಲ್ಕ್ ಜನನು ಒಬ್ಬನೇ ಕಟ್ಕೊಂಡ್ಬಿಡಿ ಅಂತ ಕೂಡ ಒಂದ್ಸರಿ ಹೇಳಿದ್ರು. ಅಷ್ಟು ಬೈತಾ ಇದ್ರು. ಮತ್ತೆ ಎರಡನೇ ಬೊಗ್ಗು
ಫ್ರೆಂಚ್.
ಏನಪ್ಪ ಚೆನ್ನಾಗಿ ಓದ್ಬೇಕಂತ ಹೇಳಿದ್ರು, ಚೆನ್ನಾಗಿ ಜ್ಞಾಪಕ ಇದೆ. ಆಮೇಲೆ ನಮ್ಮ ಎಂ ಎಸ್ ರಘುನಾಥ್ ಸರ್ ಅವರು ಈ ಚೀಟಿ ಡೈಲಿ ಐದೈದು ರೂಪಾಯಿ ಕಟ್ಸ್ಕೊಂತ ಇದ್ರು. ಎಲ್ಲರ ಹತ್ರ ಐದೈದು ರೂಪಾಯಿ ಕಟ್ಸ್ಕೊಂಡು ವಾರಕ್ಕೊಂದ್ಸಲ ಬಡ್ಡಿ ಹಾಕಿ ಕೊಡ್ತಾ ಇದ್ದಿದ್ದು. ಇವಾಗ ಈಗ ನೋಡೋ ಈಗ ಈಗ ನಾವು ನೋಡಕ್ ಹೋದ್ರೆ ಕೋಆಪರೇಟಿವ್ ಬ್ಯಾಂಕ್ ತರ ಆವಾಗೆ ನಮ್ಗೆ ಹೇಳ್ತಾ ಇದ್ರು, ವಾರಕ್ಕೆ ಐದೈದು ರೂಪಾಯಿ ಕಟ್ಸ್ಕೊಳ್ಳೋದು, ತಿಂಗಳಾದ್ಮೇಲೆ ಆ ದುಡ್ಡು ಕೊಡ್ತಾ ಇದ್ರು. ಅದು ಮಾಡ್ತಾ ಇದ್ರು. ಮತ್ತೆ ನಮ್ಮ ಮಧುಸೂದನ್ ಸರ್ ಇಂಗ್ಲಿಷ್ ಲೆಕ್ಚರ್ ಹೊಡಿತಾ ಇದ್ರು ನಮ್ಗೆ ಸ್ವಲ್ಪ ದಿನ ತುಂಬಾ ಹೊಡ್ತಿದ್ರು. ಒಂದ್ಸಲ ನಮ್ಮ ಪ್ರಿನ್ಸಿಪಾಲ್ ಅವರು ಸರ್ ನನಗೆ ಹೊಡೆದ್ಬಿಟ್ಟಿದ್ರು ಒಂದ್ಸಲ, ನಾನು ಮಕ್ಕಳಿಗೆ ಕರ್ಕೊಂಡ್ ಬಂದಿದ್ದೆ. ಅದು ನಾನ್ ನಾನ್ ಮಾಡಿದ್ದೇನಲ್ಲ, ಬೇರೆ ಯಾರಿಗೆಲ್ಲ ಶಿಕ್ಷೆ ಮಾಡೋದು ಅದಕ್ಕೆ ಹೊಡೆದಿದ್ದು ಚೆನ್ನಾಗಿ ಅಂತ ಹೇಳಿ ಅವರೆಲ್ಲ ಹೊಡೆದಕ್ಕೆ ಏನೋ ಒಂದಷ್ಟು ಮಾತ್ರ ಈಗ ಬುದ್ಧಿ ಕಲ್ತಿದ್ದೀವಿ ಅಂತ ಅಂದ್ಕೊಂತ ಇದ್ದೀವಿ. ಇನ್ನ ಕಲಿಯೋದಿದೆ. ಯಾವಾಗಲೂ ನಿಮ್ಮ ಆಶೀರ್ವಾದ ನಮ್ಮೊಟ್ಟಿಗೆ ಇರಬೇಕು.
ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮೊದಲನೇದಾಗಿ ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಇತಿಹಾಸವನ್ನ ತಿರುಗಿ ನೋಡಕ್ ಹೋದ್ರೆ, ನಾನು ಮೂವತ್ತು ವರ್ಷ ಸರ್ವಿಸ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೂವತ್ತು ವರ್ಷ. ನೀವು ಹದಿನೇಳರಿಂದ ಹದಿನೆಂಟು ವರ್ಷ ಹಿಂದೆ ಈ ಕಾಲೇಜಿನಲ್ಲಿ ಓದ್ಕೊಂಡು ಹೋದಂತ ವಿದ್ಯಾರ್ಥಿಗಳು. ಇದು ಒಂದು ಅಪರೂಪವಾದಂತ ಒಂದು ಸಂಗಮ. ಸಂಗಮ ಅಂದ್ರೆ ಒಟ್ಟು ಸೇರೋದು. ಯಾಕೆಂದ್ರೆ ನೀವು ಹದಿನೆಂಟು ವರ್ಷದ ಹಿಂದೆ ಅಂತಂದ್ರೆ ನಾನಾ ಚೇಷ್ಟೆಗಳು ಮಾಡ್ತಾ ಇದ್ದಂತ ವಯಸ್ಸು. ಆಲ್ಮೋಸ್ಟ್ ಎಲ್ಲರೂ ಅವಾಗ ಎಲ್ಲರೂ ಬ್ರಹ್ಮಚಾರಿಗಳು, ಈಗ ಎಲ್ಲರೂ ಗೃಹಸ್ಥರು. ಮನುಷ್ಯನ ಜೀವನದಲ್ಲಿ ನಾಲ್ಕು ಆಶ್ರಮಗಳಿರ್ತವೆ: ಬ್ರಹ್ಮಚಾರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ನಾಲ್ಕು ಆಶ್ರಮಗಳಿರ್ತವೆ. ಮನುಷ್ಯನ ಆಯುಸ್ಸನ್ನು ನೂರು ವರ್ಷಕ್ಕೆ ನಾವು ಮೊದಲು ಹೇಳ್ತಾ ಇದ್ವಿ. ಈಗ ಮನುಷ್ಯನ ಆಯುಷ್ ಪ್ರಮಾಣ ಅಷ್ಟಿಲ್ಲ, ನೂರು ವರ್ಷ ಹೇಳ್ತಾ ಇದ್ವಿ. ಹತ್ತಕ್ಕೆ ಬಾಲ್ಯ, ಇಪ್ಪತ್ತಿಗೆ ಸ್ತ್ರೀಲೋಲ್ಯ, ಮೂವತ್ತಿಗೆ ಪ್ರಾಬಲ್ಯ, ನಲವತ್ತಿಗೆ ಸಂಸಾರದಲ್ಲಿ ಸೌಶಲ್ಯ, ಐವತ್ತಿಗೆ ಅರಳು, ಅರವತ್ತಿಗೆ ಇರುಳು, ಎಪ್ಪತ್ತಿಗೆ ಮರಳು, ಎಂಬತ್ತಿಗೆ ಕೂಗು, ತೊಂಬತ್ತಿಗೆ ತೂಗು, ನೂರಕ್ಕೆ ಸಾವು. ಇದು ಮನುಷ್ಯನ ನೂರು ವರ್ಷದ ಆಯುಸ್ಸು. ನೀವೆಲ್ಲ ಆಲ್ಮೋಸ್ಟ್ ಬ್ರಹ್ಮಚಾರ್ಯದಲ್ಲಿದ್ದಂಥವ್ರು. ಬ್ರಹ್ಮಚಾರ್ಯದಲ್ಲಿ ಈಗ ಎಲ್ಲ ಗೃಹಸ್ಥರಾಗಿ ನಿಮ್ಮ ಸಮಾಜದ ಒಂದು ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನದಲ್ಲಿದ್ದು ನಿಮ್ಮ ಒಂದು ಸಂಸಾರ, ನಿಮ್ಮ ವೃತ್ತಿ, ನಿಮ್ಮ ತಂದೆ ತಾಯಿಗಳ ಪೋಷಣೆ, ಮಕ್ಕಳ ಪಾಲನೆ ಪಾಲನೆ ಎಲ್ಲವೂ ನಿಮ್ಮ ಒಂದು ಜವಾಬ್ದಾರಿಯಾಗಿರುವಂತಹದ್ದು. ನಮ್ಮ ಒಂದು ಹಿಂದಿನ ಒಂದು ಇತಿಹಾಸವನ್ನು ಮೆಲುಕಾಕೊಂಡು ನೋಡೋದಾದ್ರೆ ಒಂದು ಸುದೀರ್ಘವಾದ ಕಾಲ, ಹದಿನೇಳು ಹದಿನೆಂಟು ವರ್ಷ.
ಹದಿನೆಂಟು ವರ್ಷಗಳ ನಂತರ ನೀವು ಗುರುಗಳನ್ನೆಲ್ಲ ಕರೆಸಿ ಗುರು ವಂದನೆ ಮಾಡಿ ಸ್ನೇಹಿತರೆಲ್ಲ ಸೇರಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಇದು ಒಳ್ಳೆಯ ಯೋಚನೆ. ಈ ಯೋಚನೆ ಮಾಡಿದಂಥವರಿಗೆ ಮತ್ತು ಯೋಚನೆ ಮಾಡಿದಂಥವರಿಗೆ ಸಹಕಾರ ಕೊಟ್ಟು ಕಾರ್ಯಕ್ರಮವನ್ನು ರೂಪಿಸಿರುವಂತ ಎಲ್ಲರಿಗೂ ನಾನು ಸಲ್ಯೂಟ್ ಮಾಡಿದ್ದೇನೆ. ಯಾಕಪ್ಪ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಒಂದು ಅವಿನಾಭಾವ ಸಂಬಂಧ ಹೆಚ್ಚಿರುತ್ತೆ. ಟೌನ್ಗೆ ಮತ್ತು ಸಿಟಿಗೆ ಲೆಕ್ಕ ಹಾಕೊಂಡ್ರೆ ವಿದ್ಯಾರ್ಥಿಗಳಿಗೆ ಈಗ ನಮ್ಗೆ ಮೂವತ್ತು ವರ್ಷ ಸರ್ವಿಸ್, ಈ ವೃತ್ತಿಯಲ್ಲಿ ನಮ್ಗೆ ನಿರುತ್ಸಾಹ. ಯಾಕಂದ್ರೆ ತೊಂಬತ್ ಮೂರರಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಇದ್ದಂತ ವಿದ್ಯಾರ್ಥಿಗಳ ಒಂದು ಇದು ಈಗಿರಲ್ಲ. ಕ್ವಾಲಿಟಿ ಆಫ್ ಎಜುಕೇಶನ್ ಆಗಲಿ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಅವಿನಾಭಾವ ಸಂಬಂಧ ಆಗಲಿ. ಈಗ ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂತಂದ್ರೆ, ನಾನು ಈ ವೃತ್ತಿ ಜೊತೆಗಿನ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತೀನಿ, ಪೆಟ್ರೋಲ್ ಬಂಕ್ ಇಟ್ಕೊಂಡಿದ್ದೀನಿ, ವ್ಯವಸಾಯ ಅತ್ಯಂತ ತೃಪ್ತಿ ಸಿಗುವಂತ ಕೆಲಸ ಅಂತಂದ್ರೆ ಉಪನ್ಯಾಸಕ ಕೆಲಸ. ಟ್ರಾನ್ಸ್ಫಾರ್ಮರ್ ಕೆಲಸನೂ ಅಲ್ಲ, ಅದು ಬಯಸ್ಕೊಳ್ಳೋದು. ಟ್ರಾನ್ಸ್ಫಾರ್ಮರ್ ಕೆಲಸ ಅಂದ್ರೆ ಬಯಸ್ಕೊಳ್ಳೋದು, ಸಹಪಾಠಿಗಳ ಹತ್ರ ಇದು ಮಾಡ್ಕೊಳ್ಳೋದು ಮತ್ತೆ ವಿದ್ಯಾರ್ಥಿಗಳ ಹತ್ರ ಬಯಸ್ಕೊಳ್ಳೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ಇತಿಹಾಸ ಉಪನ್ಯಾಸಕನಾಗಿ ಪಾಠ ಮಾಡೋದ್ರಲ್ಲಿರುವಂತ ತೃಪ್ತಿ ನಮ್ಗೆ ಯಾವ ಬಿಸ್ನೆಸ್ ಅಲ್ಲಾಗ್ಲಿ, ಯಾವ ವೃತ್ತಿಯಲ್ಲಾಗ್ಲಿ, ಯಾವುದ್ರಲ್ಲೂ ಇಲ್ಲ. ಆ ರೀತಿ ನಿಮಗೆಲ್ಲ ಪಾಠ ಮಾಡಿದ್ವಲ್ಲ, ಇತಿಹಾಸ ಮಾಡಿದಿಲ್ಲ, ಎಲ್ಲ ಜ್ಞಾಪಕ ಇದೆ. ರಾಜೇಶ್ ಒಮ್ಮೆ ಟೂರ್ ಹೋಗಿದ್ದು, ರಾಜೇಶ್ ಎಲ್ಲ ಜ್ಞಾಪಕ ಇದೆ. ನೀವು ಏನು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದೀರಿ, ಇದು ಮುಂದೆ ಕಾರ್ಯಕ್ರಮ ಮಾಡೋರ್ಗೊಂದು ಪ್ರೇರಣೆ. ನಾನು ಮೊದಲು ಶ್ರೀನಿವಾಸ ಮಾಡಿದೆ, ಶ್ರೀನಿವಾಸ ನಂಬರ್ ನನ್ನ ಹತ್ರ ಫೀಡಿಂಗ್ ಇತ್ತು. ಶ್ರೀನಿವಾಸ, ಮೂರ್ತಿ, ಗೌರೀಶ, ಕೆಲವು ನಂಬರ್ಗಳಿದೆ ನನ್ನ ಹತ್ರ, ರಘುಪತಿ, ಕೆಲವ್ರೆಲ್ಲ ನಂಬರ್ಗಳಿದೆ. ಕೆಲವ್ರದ್ದು ಶ್ರೀನಿವಾಸ ಮಾಡ್ತಾ ಯಾಕೆ ಶ್ರೀನಿವಾಸ ಅಂದೆ, ಏನೋ ಮಾಮೂಲಿಯಾಗಿ ಮಾಡ್ತಾ ಇದ್ದಾನೆ, ಹೀಗೆ ಮಾಡ್ಬೇಕು ಅಂತ. ಅಪ್ಪ ಮಾಡು, ಬಟ್ ನಂದೇನು ಅಂತಂದ್ರೆ ನಾನು ಯಾರನ್ನೂ ಕರೆಯೋದಿಲ್ಲ. ಯಾಕಂದ್ರೆ ಈ ಕಾರ್ಯಕ್ರಮ ನಿಂದು, ನೀನೇ ಕರಿಬೇಕು ಎಲ್ಲರನ್ನು. ನಾನ್ ಕರೆಯೋದು ಚೆನ್ನಾಗಿರಲ್ಲ ಕಾರ್ಯಕ್ರಮ. ನಮ್ಮ ಕಾಲೇಜಲ್ಲಿ ಈಗ ನನ್ನ ಸಹಪಾಠಿಗಳಾಗಿರುವಂತವ್ರು ಮೊದಲು ಸಹಪಾಠಿಗಳಾಗಿದ್ದು ಯಾರು ನಾನು ಕರೀಲಿ, ನೀವೇ ಕರೀರಿ. ನೀವು ಕಾರ್ಯಕ್ರಮ ನಿಮ್ಮ ಹೆಂಗೆ ಅನಿಸಿಕೆ ಇದ್ರೆ ನಿಮ್ಮ ಪ್ರಕಾರ ಹೇಗೆ ಹೇಗೆ ಮಾಡ್ಬೇಕು ಹಾಗೆ ಮಾಡಿ, ನಿಮ್ಗೆಲ್ಲ ನಾವು ಕೋಆಪರೇಟ್ ಮಾಡ್ತೀವಿ, ಏನಾದ್ರು ಸಹಕಾರ ಬೇಕೋ ಕೊಡ್ತೀವಿ ಅಂತ ಹೇಳಿ. ಅಂದ್ರೆ ಇದು ಮಾದರಿ ಆಗ್ಬೇಕು ಬೇರೆ. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ಮಾಸ್ಟರ್ ಡಿಗ್ರಿ ಎಂ ಎ ಮುಗಿಸಿ ಮೂವತ್ತು ವರ್ಷ ಆಗಿದೆ. ನಾವು ಪ್ರತಿ ವರ್ಷ ಸೇರ್ತೀವಿ, ಪ್ರತಿ ವರ್ಷ ಒಬ್ಬೊಬ್ರು ಒಂದೊಂದು ಸಲ ಊಟ ಹಾಕ್ತೀವಿ ಎಲ್ಲರೂ ಸೇರಿ, ಪ್ರತಿ ವರ್ಷ ಸೇರಿ. ಮೊನ್ನೆ ಈ ಭಾನುವಾರ ಅಲ್ಲ, ಮೊನ್ನೆ ಭಾನುವಾರ ಮೂವತ್ತನೇ ವರ್ಷದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ಮೂವತ್ತನೇ ವರ್ಷದ ಬೆಂಗಳೂರಲ್ಲಿ ನಮ್ಮ ಫ್ರೆಂಡ್ ಒಬ್ರು ಎಮ್ ಎಲ್ ಎ ಇದ್ದಾರೆ, ನನ್ನ ಕ್ಲಾಸ್ ಪುಟ್ಟಣ್ಣ, ಅವ್ರದ್ದು ಗೆಸ್ಟ್ ಹೌಸ್ ಅಲ್ಲಿ ಸೇರಿ ಮೊದಲು ಬ್ಯಾಚ್ ಅಲ್ಲಿ ಇದ್ದಿದ್ದು ಐವತ್ತು ಜನ, ಹದಿನಾರು ಜನ ಹೆಣ್ಮಕ್ಳು, ನಾವು ಜೆಂಟ್ಸ್ ಬಂದು ಮೂವತ್ನಾಲ್ಕು, ಎಲ್ಲ ಒಂದು ಮೂವತ್ತು ಮೂವತ್ತೈದು ಜನ ಸೇರ್ತಾ ಇದ್ರು. ಈಗ ಹದಿನೆಂಟು ಜನ ಬಂದ್ರು. ಹೆಣ್ಮಕ್ಳು ಐದು ಜನ, ನಾವು ಹನ್ನೊಂದು ಜನ, ಹದಿನಾರು ಜನ ಬಂದ್ರು. ಅಂದ್ರೆ ಈ ಕಾರ್ಯಕ್ರಮವನ್ನು ನಾವು ಮೂವತ್ತು ವರ್ಷಗಳಿಂದ ಈಗ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೂವತ್ತು ವರ್ಷಕ್ಕೆ ಒಮ್ಮೆ ಸೇರಿದ್ರು. ಈಗ ನಾನು ಒಂದಿನ ನೀವು ಬನ್ನಿ, ನಾನು ಒಂದಿನ ಊಟ ಹಾಕ್ತೀನಿ ನಮ್ಮ ಊರು ಬನ್ನಿ ಅಂತ ಎಲ್ಲರನ್ನೂ ಕರೆದಿದ್ವಿ. ಅದು ಆ ಸ್ನೇಹ_ಸಮ್ಮಿಲನ ಕಾರ್ಯಕ್ರಮಗಳು ಸೇರಿದಾಗ ಅಲ್ಲೂ ಅಷ್ಟೇ, ನಾವು ಫ್ಯಾಮಿಲಿ ಸಮೇತ ಹೋಗ್ತೀವಿ, ಮಕ್ಕಳು ನಾವು ಎಲ್ಲರೂ ಕರ್ಕೊಂಡು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದ್ವಿ. ಇದು ಒಳ್ಳೆಯ ಸಂಪ್ರದಾಯ. ಇಂತಹ ಕಾರ್ಯಕ್ರಮಗಳನ್ನ ಮಾಡಿ ನೀವು ಶಿಕ್ಷಕರ ಹತ್ರ ಪ್ರಸಿದ್ಧಿ ಆಗ್ಬೇಕು.